ರಾಜಕೀಯ ನಾಯಕರು ಯಾವುದರಲ್ಲಿ ಪರಿಣಿತರಾಗಿದ್ದಾರೆ? ರಂಗಣ್ಣನವರ ಬಾಯಲ್ಲೇ ಕೇಳಿ.
ಜನರನ್ನು ಒಡೆಯುವುದು, ಜಾತಿಗಳನ್ನು ಎತ್ತಿ ಕಟ್ಟುವುದು, ಭ್ರಷ್ಟತೆಯಲ್ಲಿ ಮೆರೆಯುವುದು. ಆಯಿತು, ಆಮೇಲೆ ಕೊಟ್ಟ ಮಾತನ್ನು ತಪ್ಪಿಸಿಕೊಳ್ಳುವುದು, ಹಾಕುವುದು, ಆಸ್ತಿಯನ್ನ ಮಾಡುವುದು. ಮಂಡ್ಯದ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಮಾರ್ಚ್ 21ರಂದು ಚೆನ್ನೈನ ಆಸ್ಪತ್ರೆಯಲ್ಲಿ ಹೃದಯದ ಚಿಕಿತ್ಸೆಗೆ ಒಳಗಾಗಿದ್ದ ಆದ್ಮೇಲೆ ಅವ್ರು ಭಾನುವಾರ ಡಿಸ್ಚಾರ್ಜ್ ಆಯಿತು, ಬಂದರು. ವಿಶ್ರಾಂತಿ ಕೂಡ ಪಡೆಯದೆ ಒಂದಿಷ್ಟು ಆಕ್ಟಿವ್ ಆಗಿ.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಆಕ್ಟಿವ್ ಅಂದ್ರೆ ಅದು ಸಭೆಗಳು, ಬಹಿರಂಗದಲ್ಲ.
ಹೌದು,
ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ಹೇಳ್ತಾರೆ, ಅಸಲಿಗೆ ಕುಮಾರಸ್ವಾಮಿ ಅವ್ರಿಗೆ ಆಪರೇಷನ್ ಆಗಿರೋದೇ ಅನುಮಾನ ಅನ್ನೋ
ಶುರು ಮಾಡಿದ್ರಯ್ಯ.
ಇದೆಲ್ಲ ಎಲೆಕ್ಷನ್ ಗಿಮಿಕ್ ಅಂತ ಸಹಜವಾಗಿ ಜನ ತಿರುಗಬಿದ್ರು.
ನೀವೊಂದು ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಒಂದು ತಿಂಗಳಾದ್ರೂ ಈಚೆಗೆ ಬರಲ್ಲ.
ಟಕ್ಕಂತ ಇಲ್ದಿರೋದನ್ನೆಲ್ಲ ಇದ್ದಂಗೆ ಸುಳ್ಳು ಹೇಳ್ತಾರಲ್ಲ, ಅದ್ ಹೆಂಗೆ? ನನ್ಗೆ ಐಡಿಯಾನ ಬರಲ್ವಲ್ಲ.